ಸೊ ಇನ್ನು ಕೊಲೆಯಾದಂತಹ renukaswamy ಅವರ ಫೋನ್ ಕಾಲ್ ರೆಕಾರ್ಡ್ಸ್ ಜೊತೆಗೆ ಈ 13 ಜನರು ಬೆಳಗ್ಗಿನ ಅದರಲ್ಲಿ ಓರ್ವ ಆರೋಪಿ darshan ಅವರ ಜೊತೆಗೆ ಬೆಳಗ್ಗಿನ ಜಾವದವರೆಗೂ, ಅಂದ್ರೆ 3 ಗಂಟೆ 4 ಗಂಟೆ ಸಮಯದವರೆಗೂ ಫೋನ್ ಕಾಲ್ಸ್ ಅಲ್ಲಿ ಮಾತಾಡಿದ್ದಾರೆ. ಆ ಫೋನ್ ಕಾಲ್ ಡೀಟೇಲ್ಸ್ ಎಲ್ಲ ಲಭ್ಯವಾಗಿದೆ. ಸೊ ಹಾಗೇನೆ ಅದನ್ನ ಏನು ಈ ಒಂದು ಸಾಕ್ಷಿ, ಯಾಕಂತ ಹೇಳಿದ್ರೆ ಫೋನ್ ಕಾಲ್ ರೆಕಾರ್ಡೇ ಸಿಕ್ಬಿಡ್ತು ಅಂತ ಹೇಳಿದ್ರೆ ಅದೊಂದು ಒಳ್ಳೆ ಎವಿಡೆನ್ಸ್ ಆಗುತ್ತೆ ಸರ್. ಸೊ ಈ ಫೋನ್ ಕಾಲ್ ರೆಕಾರ್ಡ್ಸ್ ಅನ್ನ ನೋಡಿದಾಗ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಸೊ ಫೋನ್ ಕಾಲ್ ರೆಕಾರ್ಡ್ಸ್ ಅಷ್ಟೇ ಸಾಕು, darshan ಅವರು ಈ ಕೇಸಿಂದ ಹೊರಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತುಗಳು.
ಒಂದು ನಾನು ಹೇಳ್ತೀನಿ, ಇವಾಗ ಏನು ತಾವು ಹೇಳ್ತಾ ಇದ್ದೀರಾ, ಫೋನ್ ಕಾಲ್ ರೆಕಾರ್ಡ್ಸ್ ಇರ್ಬೋದು, CDR reports ಇರ್ಬೋದು, ಫರ್ದರ್ ಏನೇ ಡಾಕ್ಯುಮೆಂಟ್ಸು, ಫರ್ದರ್ ಏನೇ ಸಂಬಂಧ ಇದ್ರೂ ಸೊ ಫಾರ್ ಯಾವುದೇ IO ಇಂದ ನಮ್ಗೆ ಯಾವುದೂ ರಿವೀಲ್ ಆಗಿಲ್ಲ. ಈಗ ಮೀಡಿಯಾದವ್ರು ಏನು ಮಾಡ್ತಾರೆ, ಆನ್ the basis ಅವರ ಅಸಂಪ್ಷನ್ಸಲ್ಲಿ they were telling ಇದು ಸೊ ಏನು ಇದಾಗಿ ಈ ರೀತಿ ಆಗಿರ್ಬೋದು ಅನ್ನೋ ಒಂದು ಅಸಂಪ್ಷನ್ಸಲ್ಲಿ ಅವ್ರು ಹೇಳ್ತಾ ಇರ್ಬೋದು. ಬಟ್ ನಮ್ಮ ಕೈಗೆ ಯಾವುದೇ ದಾಖಲೆಗಳು ಸಿಗದೆ ನಾವು ಏನೂ ಹೇಳೋಕ್ಕೆ ಇವಾಗಲೇ ಆಗೋದಿಲ್ಲ.
ಓಕೆ ಸರ್, ಇನ್ನು ಮುಂದಿನ ನಡೆ ಏನಾಗಿರುತ್ತೆ ನಿಮ್ದು ಅಂತ ಹೇಳಿ ಈ ಒಂದು ಪ್ರಕರಣದಲ್ಲಿ?
ಮುಂದಿನ ನಡೆ ಏನಿಲ್ಲ, ಇವತ್ತು ಜುಡಿಷಿಯಲ್ ಕಸ್ಟಡಿಗೆ ಕಳ್ಸೋಂಥ ಸಮಯದಲ್ಲಿ ಇನ್ನು ಫ್ಯೂಚರ್ ಇನ್ನೊಂದು ಫ್ಯೂ ಡೇಸಲ್ಲಿ ನಾವೇನು ಮಾಡ್ತೀವಿ, ಬೇಲ್ ಅಪ್ಲಿಕೇಶನ್ darshan ಪರವಾಗಿ ಬೇಲ್ ಅಪ್ಲಿಕೇಶನ್ ಹಾಕ್ತೀವಿ.